Hi friends, welcome back to our channel. ಇವತ್ತಿನ Vlog ಬಂದುಬಿಟ್ಟು ಬೆಳಗ್ಗೆ ಆರು ಗಂಟೆಯಿಂದ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಆಲ್ರೆಡಿ ಆರು ಗಂಟೆಗೇ ಎದ್ದಿದ್ದೆ. ಎದ್ಬಿಟ್ಟು ಒಂದು ಸ್ವಲ್ಪ ಕೆಲಸ ಇತ್ತು, ಸೊ ಅದೆಲ್ಲ ಮುಗಿಸ್ಕೊಂಡು ಅದಾದಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಎದ್ದ ತಕ್ಷಣ ಫಸ್ಟು ಒಲೆ ಹತ್ರ ಬಂದೆ, ಯಾಕಂದರೆ ಫಸ್ಟು ಒಲೆ ಹಚ್ಬಿಡೋಣ, ವಾತಾವರಣನೂ ಕೂಡ ಫುಲ್ ತಣ್ಣಗಿತ್ತಲ್ಲ, ಹಾಗಾಗಿ ಒಲೆ ಹಚ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಒಂಚೂರು ಬೆಚ್ಚಗೂ ಕೂಡ ಆಗ್ತೀವಿ, ಹಾಗೆ ನೀರು ಕೂಡ ಕಾಯುತ್ತೆ, ಫೇಸ್ ವಾಶ್ ಮಾಡೋದಕ್ಕೆ, ಸ್ನಾನ ಮಾಡೋದಕ್ಕೆಲ್ಲ ಯೂಸ್ ಮಾಡ್ಕೋಬೋದು ಅಂತ ಹೇಳಿ ಒಲೆ ಹಚ್ಚೋದಕ್ಕಂತ ಬಂದೆ. ಫಸ್ಟು ಒಲೆ ಹಚ್ಚೋಕ್ಕೂ ಮುಂಚೆ ಅಲ್ಲಿ ಮುಂದ್ಗಡೆ ಇರೋವಂಥ ಎಲ್ಲ ಬೂದಿ ಅದೆಲ್ಲ ಕೂಡ ತೆಗೆದು ಒಂದು ಸಲ ಎಲ್ಲ ಕಸ ಗುಡಿಸ್ಕೊಂಡ್ಬಿಡ್ತೀವಿ. ಅಂದರೆ ಇದು ಹುಲ್ ಕಸ್ಮರ್ಗೆ ಅಂತ ಹೇಳ್ತೀವಲ್ವ, ಇದನ್ನು ಒಲೆ ಗೂಡ್ಸೋದಕ್ಕಷ್ಟೇ ಉಪಯೋಗಿಸೋದು ನಾವು, ಮತ್ತು ಮಿಕ್ಕಿದ್ದಕ್ಕೆ ಯಾವುದಕ್ಕೂ ಕೂಡ ಯೂಸ್ ಮಾಡಲ್ಲ. ಇಲ್ಲೇ ಇಕ್ಕಿರ್ತೀವಿ ಯಾವತ್ತು ಯಾವಾಗಲೂ ಕೂಡ. ಇಲ್ಲೇ ಎರಡಿದೆ, ಇದು ನೀಟಾಗಿ ಬರುತ್ತೆ. ಅಂದರೆ ಸ್ವಲ್ಪ ಚಿಕ್ಕದಿದೆಯಲ್ಲ, ನೀಟಾಗಿ ಕಸ ಗೂಡಿಸ್ಕೋಬೋದು ಬೂದಿ ಎಲ್ಲ ಅಂತ ಅಂದ್ಬಿಟ್ಟು ಇದರಲ್ಲಿ ಗೂಡಿಸ್ಕೋತಾ ಇದ್ದೀನಿ. ಇದೆಲ್ಲ ಗೂಡಿಸ್ಬಿಟ್ಟು ಆಮೇಲೆ ಒಲೆ ಹಚ್ಬಿಡ್ತೀನಿ. ಒಲೆ ಹಚ್ಚಿದಾದಮೇಲೆ ನೆಕ್ಸ್ಟ್ ಕೆಲಸ ಸ್ಟಾರ್ಟ್ ಮಾಡ್ಕೋತೀವಿ. ಅಂದರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ನೀರು ಕೂಡ ಬೇಗ ಕಾಯೋದಿಲ್ಲ, ಟೈಮ್ ಹಿಡಿಯುತ್ತೆ. ಹಾಗಾಗಿ ಸ್ವಲ್ಪ ಫಸ್ಟು ಒಲೆ ಹಚ್ಬಿಟ್ರೆ ನೀರು ಒಂದು ಸ್ವಲ್ಪ ಕಾಯೋಷ್ಟರಲ್ಲಿ ಇನ್ನು ಮಿಕ್ಕಿದ ಕೆಲಸ ಎಲ್ಲ ಮಾಡ್ಕೋಬೋದಲ್ವ, ಕಸ ಗುಡಿಸೋದು ಅದೆಲ್ಲ ಮಾಡ್ಕೋಬೋದು. ಅದಾದಮೇಲೆ ಮುಖ ತೊಳ್ಕೊಳೋದಕ್ಕೆ ನೀರೆಲ್ಲ ಉಪಯೋಗಿಸ್ಕೋಬೋದು. ಹಾಗಾಗಿ ಫಸ್ಟು ಒಲೆ ಹಚ್ಚೋಣ ಅಂತ ಹೇಳಿ ಕಟ್ಟಿಗೆ ಎಲ್ಲ ಇಟ್ಟು ಜೋಡಿಸ್ತಾ ಇದ್ದೀನಿ. ಈ ಒಲೆ ಹಚ್ಚೋದಂದರೆ ಫಸ್ಟು ಕಷ್ಟನೇ, ಯಾಕಂದರೆ ಬರೀ ಪೇಪರಲ್ಲಿ ಹಚ್ತೀವಂದರೆ ಬೇಗ ಹತ್ತೋದಿಲ್ಲ. ಹಾಗಾಗಿ ನಾನೇನು ಮಾಡ್ತೀನಂದರೆ, ಇವಾಗ ನಾವು ಅಂಗಡಿಯಿಂದ ತಂದಿರೋಂಥ ಪ್ಲಾಸ್ಟಿಕ್ ಕವರ್ಸ್ ಇರುತ್ತೆ, ಇಲ್ಲಾಂದರೆ ಏನಾದರೂ ಸ್ನ್ಯಾಕ್ಸು ಅಥವಾ ಏನಾದರೂ ತಿಂದಿರೋಂಥ ಬಿಸ್ಕೆಟ್ ಕವರ್ಸ್ ಆ ಥರ ಎಲ್ಲ ಇರುತ್ತಲ್ವ, ಅದನ್ನು ಹೊರಗಡೆ ಬಿಸಾಕೋದಿಲ್ಲ, ಅದನ್ನು ಈ ಥರ ಒಲೆ ಹಚ್ಚೋದಕ್ಕೆಲ್ಲ ಉಪಯೋಗಿಸ್ತೀವಿ. ಅದನ್ನು ಹಾಕಿ ಒಲೆ ಹಚ್ಚಿದ್ರೆ ಸ್ವಲ್ಪ ಬೇಗ ಒಲೆ ಹತ್ತುತ್ತೆ, ಇಲ್ಲಾಂದರೆ ಬರೀ ಪೇಪರಲ್ಲೇ ಹಚ್ತೀವಿ ಅಂದರೆ ಅದು ಹತ್ತೋದಿಲ್ಲ, ಯಾಕಂದರೆ ಸ್ವಲ್ಪ ಕಟ್ಟಿಗೆಗಳು ಕೂಡ ದಪ್ಪ ಇರುತ್ತಲ್ವ, ಹಾಗಾಗಿ. ಮತ್ತು ಕೆಲವೊಬ್ಬರು ಕಾಮೆಂಟ್ ಮಾಡಿ ಕೇಳಿದ್ರಿ, ಅಕ್ಕ ನೀವು ಎಲ್ಲಿ ತರ್ತೀರಾ ಕಟ್ಟಿಗೆನ ಅಂತ ಹೇಳಿ. ಕಟ್ಟಿಗೆ ನಾವು ಡಿಪೋದಲ್ಲಿ ತರ್ತೀವಿ. ಈಗ ಮಿಷಿನ್ಸಲ್ಲೆಲ್ಲ ಕಟ್ ಮಾಡಿ ಎಲ್ಲ ಪ್ಲೈವುಡ್ ಎಲ್ಲ ಮಾಡ್ತಾಯಿರ್ತಾರಲ್ವ, ಅಲ್ಲಿ ತೊಗೊಂಬರ್ತೀವಿ. ಮತ್ತು ಚೇರ್ಸು ಕಟ್ಟಿಗೆದೆಲ್ಲ ವುಡ್ಡು ವರ್ಕ್ ಮಾಡ್ತಾರಲ್ವ, ಅಲ್ಲಿ ತೊಗೊಂಬರ್ತೀವಿ. ಫಸ್ಟಿಗೆಲ್ಲ ಕಟ್ಟಿಗೆ ಡಿಪೋ ಅಂತಲೇ ಇತ್ತು, ಒಂದು ಮಣ ಎರಡು ಮಣ ಅಂತ ಹೇಳ್ಬಿಟ್ಟು ದುಡ್ಡು ಕೊಟ್ಟು ತೊಗೊಂಬರ್ತಾಯಿದ್ವಿ. ಇಲ್ಲಾಂದರೆ ಮನೆಯಿಂದ ಸ್ವಲ್ಪ ದೂರದಲ್ಲಿ ಅಲ್ಲಿ ಜಾಲಿ ಮರಗಳು ಹಂಗೆಲ್ಲ ಇರ್ತಾಯಿದ್ವಲ್ಲ, ಸೊ ಅಲ್ಲಿ ಹೋಗಿಬಿಟ್ಟು ಕಟ್ಟಿಗೆ ಎಲ್ಲ ಕಡ್ಕೊಂಬರ್ತಾಯಿದ್ರು ಮನೇಲಿ. ಎರಡು ಮೂರು ಒರೆ ಅದೆಲ್ಲ ತೊಗೊಂಬಂದು ಹಾಕ್ಕೊತಾಯಿದ್ವಿ, ಆವಾಗ ಅದನ್ನು ಯೂಸ್ ಮಾಡ್ಕೋತಾಯಿದ್ವಿ. ಇದೇನೆಂದರೆ ಮೆಂತ್ಯಕಾಳನ್ನ ನಾನು ಮೊಳಕೆ ಕಟ್ಟಿದ್ದೆ. ಮೆಂತ್ಯಕಾಳು ತಿಂದರೆ ಒಳ್ಳೆಯದಂತ ಹೇಳ್ತಾರಲ್ವ, ಅಂದರೆ ಮೊಳಕೆ ಕಟ್ಟಿದಾಗ ಅದರದ್ದು ಸ್ವಲ್ಪ ಕಹಿ ಅಂಶ ಕಡಿಮೆ ಆಗುತ್ತೆ. ಹಾಗಾಗಿ ಮೊಳಕೆ ಕಟ್ಟಿದ್ದೆ, ನೋಡೋಣ ಮೊಳಕೆ ಬರುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ ಅಂತ ಹೇಳ್ಬಿಟ್ಟು ಮೊಳಕೆ ಕಟ್ಟಿದೆ. ಮೊಳಕೆ ಕಟ್ಟಿ ಅದಕ್ಕೆ ಸ್ವಲ್ಪ ಹೆಸ್ರು ಕಾಳು ಮಿಕ್ಸ್ ಮಾಡಿಕೊಂಡು ಹಾಗೆ ಒಂದು ಸ್ವಲ್ಪ ಬಾದಾಮಿನ ಹಾಕ್ಕೊಂಡು ಡೈಲಿ ತೊಗೊತಾ ಇದ್ದರೆ ಸ್ವಲ್ಪ ಹೆಲ್ತಿಯಾಗಿರ್ತೀವಲ್ವ, ಹಾಗಾಗಿ. ಹಾಗೆ ಇವತ್ತು ಟಿಫನಿಗೆ ಎರಡು ಥರ ಮಾಡ್ತಾಯಿದ್ದೀನಿ. ಒಂದು ಪುಳಿಯೋಗರೆ ಮಾಡಿದ್ದೀನಿ ಆಗಲೇ, ಇನ್ನೊಂದು ಇಲ್ಲಿ ಗೀ ರೈಸ್ ಮಾಡ್ತಾಯಿದ್ದೀನಿ. ನಮ್ಮನೆಯವ್ರಿಗೆ ಗೀ ರೈಸು, ಅವ್ರು ಪುಳಿಯೋಗರೆ ಅಷ್ಟೊಂದು ಇಷ್ಟಪಡಲ್ಲ. ಮಕ್ಕಳು ಪುಳಿಯೋಗರೆನ ತುಂಬ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಮಕ್ಕಳಿಗೆ ಪುಳಿಯೋಗರೆ ಮಾಡಿಕ್ಕಿದ್ದೀನಿ. ಆಲ್ರೆಡಿ ಅವರು ಟಿಫನ್ ಮಾಡ್ತಾಯಿದ್ದಾರೆ ಮಕ್ಕಳು. ಯಾಕಂದರೆ ಅವ್ರಿಗೆ ಫಸ್ಟು ಬೇಗನೆ ಹಾಕ್ಕೊಟ್ಬಿಡ್ತೀನಿ, ಅವ್ರು ತಿನ್ನೋದು ಕೂಡ ಲೇಟು. ಟಿ ವಿ ನೋಡಿಕೊಂಡು ನಿಧಾನಕ್ಕೆ ಕಿತ್ತಾಡಿಕೊಂಡು ತಿನ್ನೋಷ್ಟರಲ್ಲಿ ಟೈಮ್ ಆಗೇ ಬಿಡುತ್ತೆ. ಹಾಗಾಗಿ ಫಸ್ಟ್ ಅವ್ರಿಗೆ ಟಿಫನ್ ಹಾಕ್ಕೊಟ್ಬಿಟ್ಟು ನಾನಿಲ್ಲಿ ಗೀ ರೈಸ್ ಮಾಡ್ತಾಯಿದ್ದೀನಿ. ಫುಲ್ ಹರಡ್ಕೊಂಬಿಟ್ಟಿದ್ದೀನಿ, ಯಾರೂ ಏನು ಅಂದ್ಕೊಳಕ್ಕೆ ಹೋಗಬೇಡಿ, ಯಾಕಂದರೆ ಬೆಳಗ್ಗೆ ಟೈಮಲ್ಲಿ ಹೀಗೆ ಇರುತ್ತೆ. ಈ ಕಡೆ ಮಕ್ಕಳನ್ನ ನೋಡ್ಕೊಳೋದು, ಅಡುಗೆ ಮಾಡೋದು, ಹಂಗೆ ಮತ್ತು ಕೆಲಸ ಎಲ್ಲ ಇರುತ್ತಲ್ವ, ಸ್ವಲ್ಪ ಫಾಸ್ಟಾಗಿ ಆಗಬೇಕು ಅವರಿಬ್ಬರು ಮತ್ತು ಸ್ಕೂಲಿಗೆ ಹೋಗೋಷ್ಟರಲ್ಲಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಫಾಸ್ಟಾಗಿ ಮಾಡಬೇಕಾದ್ರೆ ಈ ಥರ ಎಲ್ಲ ಹರಡಿದೆ. ಆಮೇಲೆ ಅವರೆಲ್ಲ ಅವರನ್ನು ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿದ್ಮೇಲೆ ಎಲ್ಲ ನೀಟಾಗಿ ಇಟ್ಕೊಳೋದಷ್ಟೆ. ಈಗ ನನ್ನ ಮಗಳಿಗೆ ಜುಟ್ಟು ಹಾಕೋಣ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ನಿನ್ನೆ ಜುಟ್ಟು ಹಾಕಿ ಅವಳೇ ಹೇಳಿಬಿಟ್ಟು ಹಾಕ್ಸ್ಕೊಂಡು ಹೋದ್ಲು. ಇವತ್ತು ಆಲ್ರೆಡಿ ನಾನು ಹಾಕೋಣ ಅಂತ ಹೇಳಿ ಎಲ್ಲ ತೊಗೊಂಡು ರೆಡಿ ಮಾಡ್ಕೊಂಡು ಕೂತ್ಕೊಂಡಿದ್ರೆ ನನಗೆ ಬೇಡ, ನನಗೆ ಜುಟ್ಟು ಹಾಕಬೇಡ ಅಂತ ಹೇಳ್ಬಿಟ್ಟು ಇವತ್ತು ತಲೆ ಹರಟೆ ಮಾಡ್ತಾಯಿದ್ದಾಳೆ. ಅದಕ್ಕಿಲ್ಲ ಅಂದರೆ ನೀನು ಹೇರ್ ಕಟ್ಟಿಂಗ್ ಮಾಡಿಸ್ಕೊಂಬಿಡು, ನೀನು ಹೇಗಿದ್ದರೂ ನೀನು ಜುಟ್ಟು ಹಾಕ್ಸ್ಕೊಳಲ್ಲ ಏನಿಲ್ಲ, ಹೇರ್ ಕಟ್ಟಿಂಗ್ ಮಾಡಿಸ್ಕೊಂಬಿಡು ಅಂತ ಹೇಳಿ ಸ್ವಲ್ಪ ಬೈದೆ. ಆಮೇಲೆ ನಾನು ಇಲ್ಲ, ನಾನು ಹೇರ್ ಕಟ್ಟಿಂಗು ಮಾಡಿಸ್ಕೊಳಲ್ಲ, ನಾನು ಜುಟ್ಟೂ ಹಾಕ್ಕೊಳಲ್ಲ, ನಾನು ಹಾಗೆ ಬಿಟ್ಕೊಂಡು ಹೋಗ್ತೀನಿ ಹೇರ್ಸ್ನ ಅಂತ ಎಲ್ಲ ಇದು ಮಾಡ್ತಾಯಿದ್ಲು. ಆಮೇಲೆ ಮತ್ತೆ ಇಲ್ಲ, ನೀನು ಈ ಥರ ಮಾಡಿದೆ ಅಂದರೆ ನಾನು ಹೇರ್ ಕಟ್ ಮಾಡಿಸ್ತೀನಿ, ನಾಳೆ ಹೇಗಿದ್ರು ಸ್ಯಾಟರ್ಡೇ ಇದೆಯಲ್ಲ ಕರ್ಕೊಂಡೋಗಿ ಹೇರ್ ಕಟ್ ಮಾಡಿಸ್ತೀನಿ ತಡಿ ಅಂತ ಹೇಳ್ಬಿಟ್ಟು ಸ್ವಲ್ಪ ಇದು ಮಾಡಿದೆ. ಆಮೇಲೆ ಸರಿ ಆಯಿತು ಅಂತ ಹೇಳಿ ಕುತ್ಕೊಂಡಿದ್ದಾಳೆ. ಇವಾಗ ಜುಟ್ಟು ಹಾಕ್ತಾ ಇದ್ದೀನಿ. ಅವಳಿಗೆ ಹೇರ್ ಕಟ್ ಮಾಡ್ಸೋಣ ಅಂದರೂ ಕೂಡ ಹೇರ್ ಕಟ್ ಮಾಡಿಸ್ಕೊಳಲ್ಲ, ಮತ್ತು ಜುಟ್ಟು ಹಾಕ್ಬೇಕಂದ್ರೂ ಕೂಡ ಜುಟ್ಟು ಹಾಕ್ಸ್ಕೊಳೋದಿಲ್ಲ. ನನಗೆ ಹಾಗೆ ಬಿಡು ಹೇರ್ನ, ಕ್ಲಿಪ್ ಹಾಕು ಅಂತ ಹೇಳ್ತಾಳೆ. ಒಂದೊಂದು ಸಲ ಅವಳೇ ಇಲ್ಲ ಜುಟ್ಟು ಹಾಕು ಅಂತ ಹೇಳ್ತಾಳೆ. ಅವಳನ್ನ ಹೇಗೆ ಇದು ಮಾಡೋದು ಅನ್ನೋದೇ ಗೊತ್ತಾಗೋದಿಲ್ಲ, ಆ ಥರ ಮಾಡ್ತಾ ಇರ್ತಾಳೆ. ಇಲ್ಲಿ ನನ್ನ ಮಗ ರೆಡಿಯಾಗಿ ಅವನು ಕೂತ್ಕೊಂಡಿದ್ದಾನೆ. ಇಲ್ಲಿ ನಾನು ಅವಳಿಗೆ ತಲೆ ಬಾಚ್ತಾ ಇದ್ದೀನಿ. ತಲೆ ಬಾಚೋದೇ ಒಂದು ಅರ್ಧ ಗಂಟೆ ಆಗೋಯ್ತು, ಯಾಕಂದರೆ ತುಂಬ ಹೊತ್ತು ಕಾಡಿಸಿದ್ಲು, ನಾನು ಹಾಕ್ಸ್ಕೊಳಲ್ಲ ಹಾಕ್ಸ್ಕೊಳಲ್ಲ ಅಂತ ಹೇಳಿ. ಅದಾದಮೇಲೆ ಫೈನಲಿ ಒಪ್ಕೊಂಡು ಕೂತ್ಕೊಂಡಿದ್ದಾಳೆ. ಅವಳನ್ನ ರೆಡಿ ಮಾಡಿ ಅವಳನ್ನ ಸ್ಕೂಲಿಗೆ ಇವಾಗ ಕಳಿಸ್ಬೇಕಷ್ಟೆ. ಯೂನಿಫಾರ್ಮ್ ಎಲ್ಲ ಹಾಕ್ಕೊಂಡು ರೆಡಿಯಾಗಿದ್ದಾಳೆ. ಅವಳು ಏನಂದರೆ ಯೂನಿಫಾರ್ಮ್ ಹಾಕ್ಕೊಳೋದಕ್ಕೆಲ್ಲ ರೆಡಿ ಆಗೋದಕ್ಕೆ ಫುಲ್ ಜಾಣಿ, ಆದರೆ ಈ ಥರ ಕೆಲಸಗಳಿಗೆ ಮಾತ್ರ ತುಂಬ ಕಾಡಿಸ್ತಾಳೆ, ತುಂಬ ಕೋಪನೇ ಬಂದುಬಿಡುತ್ತೆ. ಏನಪ್ಪ ಇಷ್ಟೊಂದು ಕಾಡಿಸ್ತಾಳೆ, ಟೈಮ್ ಆಗಿರೋ ಟೈ ಅಂದರೆ ಆಲ್ರೆಡಿ ಟೈಮ್ ಆಗಿರುತ್ತೆ, ಆ ಹೊತ್ತಲ್ಲೇ ಇನ್ನೂ ಸ್ವಲ್ಪ ಟೈಮ್ ಮಾಡ್ತಾಳೆ ಜಾಸ್ತಿನೇ. ಅವಳ ಮುಖ ನೋಡಿದ್ರೆ ಗೊತ್ತಾಗ್ತಿರ್ಬೋದು ಅವಳಿಗೆ ಇಷ್ಟ ಆಗ್ತಾ ಇಲ್ಲ, ನನಗೆ ಹಾಕ್ಬೇಡ ಅಂತ ಹೇಳ್ತಾ ಇದ್ಲು. ಬಟ್ ಆದರೂ ಅವಳಿಗೆ ಏನಂದರೆ ಹೇರು ಲೆಂತ್ ಬೇಕು ಅಂತ ಹೇಳ್ತಾಳೆ. ಇವಾಗ ಲೆಂತ್ ಬೇಕಂದರೆ ಅದಕ್ಕೆ ಯಾವ ಥರ ಬೇಕೋ ಆ ಥರ ನಾವು ಮಾಡಲೇಬೇಕಲ್ವ, ಇಲ್ಲಾಂದರೆ ಅದು ಹೇರ್ ಲೆಂತ್ ಬೆಳೆಯಲ್ಲ. ಅದರಲ್ಲಿ ಏನಂದರೆ ಅವಳಿಗೆ ಹೇರ್ ಗ್ರೋತು ಸ್ವಲ್ಪ ಕಡಿಮೆನೇ, ಅಂದರೆ ಸ್ವಲ್ಪ ಫಾಸ್ಟಾಗಿ ಹೇರ್ ಬೆಳೆಯಲ್ಲ ಅವಳಿಗೆ, ತುಂಬ ಸ್ಲೋ ಹೇರ್ ಬೆಳೆಯೋದ್ರಲ್ಲಿ. ನನ್ನ ಮಗನಿಗೆ ತುಂಬ ಫಾಸ್ಟಾಗಿ ಬರುತ್ತೆ ಹೇರು. ಇವಾಗ ಹೇರ್ ಕಟ್ ಮಾಡಿಸಿದ್ವಿ ಅಂದರೆ ನೆಕ್ಸ್ಟ್ ವೀಕಲ್ಲೇ ಆಲ್ರೆಡಿ ಅವನಿಗೆ ಒಂದೊಂದು ಇಂಚಷ್ಟು ಹೇರ್ ಗ್ರೋತ್ ಆಗಿಬಿಟ್ಟಿರುತ್ತೆ. ಬಟ್ ಇವಳಿಗೆ ಹಾಗಲ್ಲ. ಇವಳಿಗೆ ಹೇರ್ ಕಟ್ ಮಾಡಿಸಿದ್ದು ಯಾವಾಗಂದರೆ ನಾವು ಶ್ರೀಶೈಲಕ್ಕೆ ಹೋಗೋ ಟೈಮಲ್ಲಿ ನಾನು ಹೇರ್ ಕಟ್ ಮಾಡಿಸಿದ್ದು. ಅದಾಗಿ ಇವಾಗ ಎರಡು ಮೂರು ತಿಂಗಳು ಆಗೇ ಹೋಯಿತು. ಎರಡು ಮೂರು ತಿಂಗಳಾದರೂ ಕೂಡ ಅವಳದು ಇಷ್ಟೇ ಇರೋದು ಹೇರು. ಹಾಗಾಗಿ ಅವಳಿಗೆ ಹೇರ್ ಗ್ರೋತಿಗೆ ಏನು ಬೇಕೋ ಆ ಥರ ಎಲ್ಲ ಕೇರ್ ಮಾಡೋದಕ್ಕೆ ಇವಾಗಲಿಂದನೇ ಸ್ಟಾರ್ಟ್ ಮಾಡಿದ್ದೀನಿ. ಯಾಕಂದರೆ ನಾವು ಈಗ ಹೇರ್ ಕೇರ್ ಮಾಡಿದ್ರೇ ನೆಕ್ಸ್ಟ್ ಅವ್ರಿಗೆ ಹೇರ್ ಅನ್ನೋದು ಸ್ವಲ್ಪ ತಿಕ್ಕಾಗಿ ಚೆನ್ನಾಗಿ ಬೆಳೆಯುತ್ತೆ. ಇಲ್ಲಾಂದರೆ ಸುಮ್ಮನೆ ಮತ್ತೆ ಅದೇ ಪ್ರಾಬ್ಲಮ್ಮು. ಹೆಣ್ಮಕ್ಳಿಗೆ ಕೂದಲಿದ್ರೇ ಚೆನ್ನಾಗಲ್ವ, ಕೂದಲಿಲ್ಲ ಅಂದರೆ ನಮಗೆ ಮೇನ್ ಹೆಣ್ಮಕ್ಳ ಅಟ್ರಾಕ್ಷನ್ನೇ ಕೂದಲು. ಹಾಗಾಗಿ ಅವಳಿಗೆ ಕೂದಲನ್ನ ಚೆನ್ನಾಗಿ ಬೆಳೆಸ್ಬೇಕನ್ನೋದೇ ನನಗೆ. ಅದಕ್ಕೋಸ್ಕರ ಅವಳಿಗೆ ಒಂದೇ ರೀತಿಯೇ ಆಯಿಲು ಅಥವಾ ಏನು ಯೂಸ್ ಮಾಡ್ತಾಯಿದ್ದೀನೋ ಅದನ್ನೇ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮತ್ತು ಇನ್ನೊಂದು ಏನೇ ಅಂದರೆ ಅವಳಿಗೆ ಹೇರ್ ಅನ್ನೋದು ತುಂಬ ಸ್ಮೂತು, ತುಂಬ ಅವಳಿಗೆ ಏನಾದರೂ ಸ್ವಲ್ಪ ಹೇರ್ ವಾಶ್ ಮಾಡಿಸಿದ್ರೆ ಸಾಕು ಸಖತ್ ಸ್ಮೂತ್ ಆಗಿಬಿಡುತ್ತೆ ಹೇರು. ಸಖತ್ ಒಂಥರ ರಫ್ ಇಲ್ಲ. ಅಜಯ್ದು ಸ್ವಲ್ಪ ರಫ್ ಹೇರ್ಸು, ಇವಳದು ಸ್ಮೂತ್ ಹೇರ್ಸು. ನನ್ನ ಹೇರ್ ಬಂದ್ಬಿಟ್ಟು ಸ್ವಲ್ಪ ರಫ್ಫು, ನಮ್ಮ ಮನೆಯವ್ರದ್ದು ಸ್ಮೂತ್, ಈ ಥರ ನಮ್ಮದು. ಅಂದರೆ ಸ್ವಲ್ಪ ಸ್ಮೂತ್ಗಿಂತ ಒಂದು ಸ್ವಲ್ಪ ರಫ್ ಇದ್ದರೆ ಏನಾಗುತ್ತೆ ಅಂದರೆ ಅವ್ರದ್ದು ಹೇರ್ ತಿಕ್ಕಾಗಿರುತ್ತೆ. ಬಟ್ ಇವಳು ಹೇರು ಸ್ಮೂತ್ ಇರೋದ್ರಿಂದ ಒಂಥರ ಏನಂತಾರೆ ತುಂಬ ಮೃದು. ಹೇಗೆ ಬರುತ್ತೋ ಗೊತ್ತಿಲ್ಲ, ಬಟ್ ಯಾವ ಥರ ನಾವು ಅದನ್ನ ಹೇರ್ ಕೇರ್ ತೊಗೋತೀವೋ ಆ ಥರ ನಮ್ಗೆ ಚೆನ್ನಾಗಿ ಬರುತ್ತೆ. ನಾವಾದರೂ ಅಷ್ಟೇ, ಮಕ್ಕಳಿಗಾದರೂ ಅಷ್ಟೇ, ನಾವು ತಿನ್ನುವಂಥ ಆಹಾರದಲ್ಲಾಗಿರ್ಬೋದು ಅಥವಾ ನಾವು ಹೇಗೆ ನಾವು ಕೂದಲನ್ನ ನೋಡ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಷ್ಟೇ ಹೇರ್ ಗ್ರೋತು. ಹಾಗೆ ಇವಾಗ ಸಾಂಬಾರು ಮಾಡೋಣ ಅಂತೇಳಿ ಸಾಂಬಾರಿಗೆ ಜೋಡಿಸಿದ್ದೆ. ಆಲ್ರೆಡಿ ಸಾಂಬಾರನ್ನ ಮಸ್ತು ಒಗ್ಗರಣೆ ಒಗ್ಗರಣೆ ಕೊಡೋದಕ್ಕೆ ಇಟ್ಟಿದ್ದೀನಿ. ಇದು ಯಾವ ಸಾಂಬಾರು ಅಂದರೆ ಸೊಪ್ಪಿನ ಸಾಂಬಾರು. ನಾನು ಸೊಪ್ಪಿನ ಸಾಂಬಾರಿಗೆ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ ಅದೆಲ್ಲ ಹಾಕ್ಬಿಟ್ಟು ಒಗ್ಗರಣೆ ಕೊಡಲ್ಲ. ಈರುಳ್ಳಿ, ಜೀರಿಗೆ, ಸಾಸಿವೆ, ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಹಾಕಿ ಒಗ್ಗರಣೆ ಕೊಡ್ತೀನಿ. ಈ ಥರ ಕೊಟ್ಟರು ಕೂಡ ಸೊಪ್ಪಿನ ಸಾಂಬಾರಿಗೆ ಚೆನ್ನಾಗಿರುತ್ತೆ. ಇವಾಗ ಸೊಪ್ಪಿನ ಸಾಂಬಾರನ್ನ ಒಗ್ಗರಣೆ ಕೊಟ್ಟು ಹಾಕಿದ್ದೀನಿ. ಈ ಸಾಂಬಾರಿಗೆ ಏನಂದರೆ ನಾನು ಖಾರದ ಪುಡಿ ಹಾಕಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೇ ಸೊಪ್ಪಿನ ಸಾಂಬಾರು ಅನ್ನೋದು ಟೇಸ್ಟು ಸೂಪರ್ ಇರುತ್ತೆ. ಬಟ್ ಏನು ಮಾಡೋದು, ಹಸಿಮೆಣ್ಸಿನ್ಕಾಯಿ ತಿನ್ನೋ ಹಾಗಿಲ್ಲ, ಹಾಗಾಗಿ ಅದನ್ನು ಸ್ಕಿಪ್ ಮಾಡಿದ್ದೀನಿ. ಇವತ್ತು ಬೆಳಗಿನ ಟಿಫನ್ನು ನಂದು ಮುದ್ದೆ ಹಾಗೆ ಸೊಪ್ಪಿನ ಸಾಂಬಾರು ತುಂಬ ಚೆನ್ನಾಗಿರುತ್ತೆ. ಇವಾಗ ಏನಂದರೆ ನಾನು ಜಾಸ್ತಿ ಮುದ್ದೆ ತಿಂದು ತಿಂದು ಅದೇ ರೂಢಿ ಆಗಿಬಿಟ್ಟಿದೆ. ರೈಸ್ ಐಟಮ್ ಅಥವಾ ರೈಸ್ ಊಟ ಮಾಡಬೇಕಂದ್ರೆ ಸ್ವಲ್ಪ ಏನೋ ಒಂಥರ ಅನಿಸುತ್ತೆ. ಹಾಗಾಗಿ ಬೆಳಗ್ಗೆನೆ ಬಿಸಿ ಬಿಸಿ ಮುದ್ದೆ ಸ್ವಲ್ಪ ಸಾಂಬಾರು ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ. ಇದನ್ನು ಊಟ ಮಾಡಿದ್ವಿ ಅಂದರೆ ಮಧ್ಯಾಹ್ನದವರೆಗೂ ಆ ಕಡೆ ಈ ಕಡೆ ಮಿಸ್ ಕಾಡೋಂಗೆ ಇಲ್ಲ. ಸೊ ಮಧ್ಯಾಹ್ನ ಆದ ತಕ್ಷಣವೇ ಅಲಾರಾಮ್ ಹೊಡೆದಂಗೆ ಮತ್ತೆ ಹೊಟ್ಟೆ ಹಸಿವಾಗುತ್ತೆ. ಆವಾಗೂ ಸ್ವಲ್ಪ ಬಿಸಿ ಬಿಸಿಯಾಗಿ ಊಟ ಮಾಡಿದರೆ ಏನೋ ಒಂಥರ ಸಮಾಧಾನ. ಮತ್ತೆ ತಣ್ಣಗಿರೋಂಥದ್ದು ಊಟ ಮಾಡಿದರೆ ನಂಗೆ ಉಣ್ಣಂಗೆ ಅನಿಸಲ್ಲ. ಹಾಗಾಗಿ ಸ್ವಲ್ಪ ಬಿಸಿ ಬಿಸಿಯಾಗಿ ಆವಾಗಲೂ ಕೂಡ ಮುದ್ದೆ ಕೊಟ್ಟರೆ ಆರಾಮಾಗಿ ಊಟ ಮಾಡ್ತೀನಿ. ಮೂರೊತ್ತು ಮುದ್ದೆ ಊಟ ಮಾಡಂದ್ರೂ ಕೂಡ ಊಟ ಮಾಡ್ತೀನಿ. ಮುದ್ದೆ ಅನ್ನೋದು ನಿಜವಾಗ್ಲೂ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ರಾಗಿ ಮುದ್ದೆ ಆಗಿರ್ಬೋದು, ನಾವು ಮಾಡಿರೋಂಥದ್ದು ಇವತ್ತು ಜೋಳದ ಮುದ್ದೆ. ಮತ್ತು ವೈಟ್ ಇದೆಯಲ್ಲ ಅಂತಂದು ಕೆಲವರು ಕೇಳ್ಬೋದು. ಜೋಳದ ಮುದ್ದೆ ಮಾಡಿರೋದು ಇವತ್ತಾಯಿತಾ. ಸೊ ಜೋಳದ ಮುದ್ದೆನೂ ಕೂಡ ಚೆನ್ನಾಗಿರುತ್ತೆ. ಮುದ್ದೆ ರೊಟ್ಟಿ ಈ ಥರ ಊಟ ಮಾಡಿದರೆ ನಿಜವಾಗ್ಲೂ ಆರೋಗ್ಯ ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಏನು ಗೊತ್ತಾ, ನಮ್ಮ ಹಳೆಯ ಕಾಲದಲ್ಲಿ ಜಾಸ್ತಿ ರೈಸ್ ಐಟಮ್ ಆಗಲಿ ಅಥವಾ ಸ್ನ್ಯಾಕ್ಸ್ ಐಟಮ್ಸ್ ಆಗಲಿ ಜಾಸ್ತಿ ಮಾಡ್ತಾ ಇರಲಿಲ್ಲ ಅವಾಗೆಲ್ಲ. ಅವಾಗೆಲ್ಲ ಬರೀ ಮುದ್ದೆ ರೊಟ್ಟಿ ಆ ಥರದ್ದೆಲ್ಲ ಐಟಮ್ಸ್ನ ಜಾಸ್ತಿ ಮಾಡ್ತಾಯಿದ್ರು. ಹಾಗಾಗಿ ಅವರು ತುಂಬ ಗಟ್ಟಿಯಾಗಿರ್ತಾಯಿದ್ರು. ತಿಂಡಿ ಅಂತಂದರೆ ಯಾವಾಗೋ ಒಂದು ಸಲ ತಿಂಡಿ, ಮತ್ತು ಸ್ವೀಟ್ಸ್ ಅಂದರೂ ಕೂಡ ಹಬ್ಬಕ್ಕೆ ಹಬ್ಬಗಳು ಬಂದಾಗ ಸ್ವೀಟ್ಸು ಈ ಥರ ಇರ್ತಾಯಿದ್ವು. ಬಟ್ ಇವಾಗ ಏನೆಲ್ಲ ನಾವು ಅಂದ್ಕೊಂಡಿದ್ದ ತಕ್ಷಣವೇ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ತಿಂತಾ ಇರ್ತೀವಿ. ಹಾಗಾಗಿ ಎಷ್ಟೊಂದು ಆರೋಗ್ಯದ ಪ್ರಾಬ್ಲಮ್ಸ್ ಎಲ್ಲ ಬರ್ತಾ ಇದ್ದಾವಲ್ವ. ನಾವು ಸ್ವಲ್ಪ ಅವರು ಏನು ಮಾಡ್ತಾಯಿದ್ರು ಅದರಲ್ಲಿ ಒಂದು ಅರ್ಧ ಭಾಗನಾದರೂ ಇಲ್ಲ ಒಂದು ಕಾಲು ಭಾಗನಾದರೂ ನಾವು ಅನುಸರಿಸಿದ್ರೆ ಎಷ್ಟು ಆರೋಗ್ಯವಾಗಿರ್ತೀವಿ. ಹಾಗಾಗಿ ಡೈಲಿ ಮನೇಲಿ ಮುದ್ದೆ ರೊಟ್ಟಿ ಈ ಥರ ಎಲ್ಲ ಇರುತ್ತೆ. ಮತ್ತು ಇನ್ನೊಂದು ಏನಂದರೆ ನಮ್ಮ ಮನೇಲಿ ಯಾವಾಗ್ಲೂ ಅಂದರೆ ಇವಾಗಲೂ ಕೂಡ ನಮ್ಮಮ್ಮ ಅವರು ಅಜ್ಜಿ ಅಥವಾ ಅವರಮ್ಮ ಅವರಪ್ಪ ಯಾವ ಥರ ಅಡುಗೆ ಮಾಡ್ತಾಯಿದ್ರು ಅದೇ ರೀತಿಯೇ ಫುಡ್ ಇರೋದು. ಯಾವುದು ಕೂಡ ಹೊಸ್ದಾಗಿ ನಾವು ಏನಾದರೂ ಟ್ರೈ ಮಾಡಿದ್ವಿ ಅಂದರೂ ಕೂಡ ಮನೇಲಿ ಯಾರೂ ಕೂಡ ಅಷ್ಟೊಂದು ಇಷ್ಟಪಡಲ್ಲ. ಹಾಗಾಗಿ ನಾವು ಅದೇ ಅಭ್ಯಾಸಕ್ಕೆ ಬಂದುಬಿಟ್ಟಿದ್ವಿ. ಚಟ್ನಿ, ಮುದ್ದೆ, ರೊಟ್ಟಿ ಈ ಥರ ಇರುತ್ತೆ ನಮ್ಮ ಮನೇಲಿ. ಹಾಗೆ ನಾವು ತಿನ್ನೋದು ಆಹಾರದಲ್ಲೂ ಅಷ್ಟೇ, ನಾವು ಆರೋಗ್ಯವಾಗಿರಬೇಕು ಮತ್ತು ನಾವು ಹೆಲ್ತಿಯಾಗಿರ್ಬೇಕಂದ್ರೂ ಕೂಡ, ಮತ್ತು ನಮಗೆ ಒಂದೊಳ್ಳೆ ಹೇರು ಅಥವಾ ಒಂದು ಒಳ್ಳೆ ಸ್ಕಿನ್ ಬೇಕಂದರೂ ಕೂಡ ನಾವು ಆರೋಗ್ಯವಾಗಿರುವಂಥ ಅಡುಗೆನ ಊಟ ಮಾಡಿದರೆ ಅಲ್ವಾ ನಾವು ಚೆನ್ನಾಗಿರೋದು. ಈ ಮಧ್ಯೆ ಏನಾಗ್ತಾಯಿದೆ ಅಂದರೆ ನನಗೆ ಒಂದು ಸ್ವಲ್ಪ ಹೇರ್ ಫಾಲ್ ಜಾಸ್ತಿ ಆಗಿಬಿಡ್ತು. ಯಾಕಂದರೆ ಇವಾಗ ಸ್ವಲ್ಪ ಜ್ವರ ಎಲ್ಲ ಇತ್ತಲ್ಲ, ಹಾಗಾಗಿ ಹೇರ್ ಫಾಲ್ ಎಲ್ಲ ಜಾಸ್ತಿ ಆಯಿತು. ಹೇಳಬೇಕಂದ್ರೆ ಇವಾಗ ಏನು ಹೇರು ಅಲ್ಲಿ ಹೇರ್ ಫಾಲ್ ಆಗಿದೆಯೋ ಅದನ್ನು ನೋಡಿ ತೋರಿಸ್ತೀನಿ ನೋಡಿ. ಇದಿನ್ನೂ ಕಡಿಮೆ, ಇದಕ್ಕೂ ಜಾಸ್ತಿನೇ ಹೇರ್ ಫಾಲ್ ಆಗ್ತಾಯಿತ್ತು. ಬಟ್ ಇವಾಗ ಕಂಟ್ರೋಲಿಗೆ ಬಂದಿದೆ. ತುಂಬ ಹೇರ್ ಫಾಲ್ ಆಗ್ತಾಯಿತ್ತು ಅಂದರೆ ಜ್ವರ ಜಾಸ್ತಿ ಇದ್ದರೆ ಹೇರ್ ಫಾಲ್ ಎಲ್ಲ ಆಗುತ್ತೆ ಅಂತ ಹೇಳ್ತಾರಲ್ವ, ಹಾಗೇನೆ ಹೇರ್ ಫಾಲ್ ಆಗ್ತಾಯಿತ್ತು. ಇವಾಗ ಪರವಾಗಿಲ್ಲ, ಹೇರ್ ಸ್ವಲ್ಪ ಏನಂತಾರೆ ಉದುರೋದು ಕಡಿಮೆ ಆಗಿದೆ. ಇವಾಗ ನಾನು ತಲೆ ಬಾಚ್ಕೊತಾ ಇದ್ದೀನಿ. ಅಂದರೆ ನಾನು ಯಾವಾಗಲೂ ಯಾವ ಥರ ತಲೆ ಬಾಚ್ಕೋತೀನಿ ಅಂದರೆ, ನಮ್ಮ ಹೇರ್ ಗ್ರೋತ್ ಆಗಬೇಕು ಅಂದರೆ ನಿಮ್ಮ ಮನೇಲಿ ಇರ್ತೀರಿ ಅಂದರೆ ಈ ಥರ ಬಾಚ್ಕೊಳೋದು ತುಂಬ ಬೆಟರು. ಯಾಕಂದರೆ ಹೇರ್ ಗ್ರೋತ್ ಕೂಡ ಆಗುತ್ತೆ ಮತ್ತು ಹೇರ್ ತಿಕ್ಕಾಗಿ ಬರುತ್ತೆ. ಏನೂ ಇಲ್ಲ, ನಾರ್ಮಲಾಗಿ ನಾವು ಏನು ಜಡೆ ಹಾಕ್ಕೋತೀವೋ ಅಥವಾ ನಾವು ಏನು ಕ್ಲಿಪ್ನ ತೊಗೊಂಡು ತಲೆಗೆ ಹಾಕ್ಕೋತೀವೋ ಅದ್ರ ಬದಲು ತಲೆಗೆ ಎಣ್ಣೆನ ಚೆನ್ನಾಗಿ ಹಚ್ಬಿಟ್ಟು ಜಡೆನ ಹಾಕ್ಕೊಂಡು ಅದನ್ನು ಸ್ವಲ್ಪ ಫೋಲ್ಡ್ ಮಾಡಿ ಹಾಕ್ಕೋಬೇಕು.
ಆ ಥರ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ನಮಗೆ ಸ್ಪ್ಲಿಟ್ ಎಂಡ್ಸ್ ಎಲ್ಲ ಇರುತ್ತಲ್ವ, ಅದು ಆಗೋದಿಲ್ಲ ಮತ್ತು ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ. ಮತ್ತು ನೈಟ್ ಟೈಮಲ್ಲಿ ಅದನ್ನು ಹೇರ್ನ ಫೋಲ್ಡ್ ಮಾಡೋದಕ್ಕಿಂತ ಹಾಗೆ ಜಡೆ ಹಾಕ್ಕೊಂಡು ಮಲ್ಕೊಂಡ್ರೆ ತುಂಬ ಒಳ್ಳೆಯದು. ಡೈಲಿ ಈ ಥರ ನೀವು ಎಣ್ಣೆ ಹಚ್ಬಿಟ್ಟು ಜಡೆನ ಹಾಕ್ಕೊಂಡ್ರಿ ಅಂತ ಅಂದರೆ ತುಂಬ ಚೆನ್ನಾಗಿ ಹೇರ್ ಗ್ರೋತ್ ಆಗುತ್ತೆ. ಹೇರ್ ಗ್ರೋತ್ ಆಗದೇ ಇರೋರು ಕೂಡ ಹೇರ್ ಗ್ರೋತ್ ಆಗುತ್ತೆ. ಮೇನು ನಾವು ತಿನ್ನುವಂಥ ಆಹಾರ ಮತ್ತು ನಾವು ಯಾವ ಥರ ಹೇರ್ ಕೇರ್ ಮಾಡ್ತೀವಿ ಅನ್ನೋದ್ರ ಮೇಲೆ ಆ ಪ್ಯಾಕ್ ಹಾಕಬೇಕು ಈ ಪ್ಯಾಕ್ ಹಾಕ್ಬೇಕಂತಂದು ಏನಿಲ್ಲ. ನಾವು ತಿನ್ನುವಂಥ ಆಹಾರದಲ್ಲೇ ನಾವು ಅದನ್ನು ಚೇಂಜಸ್ನ ಮಾಡ್ಕೋಬೋದು. ಹಾಗೆ ಟೆನ್ಷನ್ ಇಲ್ದಂಗೆ ಆರಾಮಾಗಿದ್ದರೆ ಹೇರ್ ಗ್ರೋತ್ ಅನ್ನೋದು ಚೆನ್ನಾಗಾಗುತ್ತೆ. ಮತ್ತು ನಾವು ಮಾಡುವಂಥ ಒಂದೊಂದಷ್ಟು ಚಿಕ್ಕ ಚಿಕ್ಕ ಒಂದು ತಪ್ಪುಗಳನ್ನ ಮಾಡ್ದೇ ಇದ್ದರೆ ಚೆನ್ನಾಗೇ ಇರ್ತೀವಿ ನಾವು. ಹೆಲ್ತ್ ಕೂಡ ಚೆನ್ನಾಗಿರ್ ಇರುತ್ತೆ ಮತ್ತು ಹೇರ್ ಕೂಡ ಚೆನ್ನಾಗಿರುತ್ತೆ. ನಾನು ಯಾವಾಗಲೂ ಕೂಡ ಹೀಗೆ ಹಾಕ್ಕೊಳೋದು, ಯಾಕಂದರೆ ನನಗೆ ಈ ಥರ ಹಾಕ್ಕೊಂಡಾಗ್ಲೇ ಸ್ವಲ್ಪ ಕಂಫರ್ಟೇಬಲ್ ಅಂತ ಅನಿಸುತ್ತೆ. ಕ್ಲಿಪ್ ಹಾಕ್ಕೊಂಡ್ವಿ ಅಂದರೆ ಏನೋ ಒಂಥರ ಅಗ್ಲಗ್ಲ, ಮತ್ತು ಹೇರ್ ಬಿಚ್ಚಬೇಕು, ಮತ್ತು ಸುತ್ಕೋಬೇಕು, ಹೇರ್ ಕ್ಲಿಪ್ ಹಾಕ್ಕೋಬೇಕು ಅನಿಸುತ್ತೆ. ಬಟ್ ಈ ಥರ ಒಂದು ಸಲ ಜಡೆ ಹಾಕ್ಬಿಟ್ಟು ಅದನ್ನು ಫೋಲ್ಡ್ ಮಾಡಿ ಮೇಲ್ಗಡೆ ಕಟ್ಟಿದೆ ಅಂದರೆ ನೆಕ್ಸ್ಟ್ ಡೇನೇ ನಾನು ಅದನ್ನು ಬಿಚ್ಚಿ ಮತ್ತೆ ಜಡೆ ಹಾಕ್ಕೊಂಡು ಮತ್ತೆ ಫೋಲ್ಡ್ ಮಾಡಿ ಕಟ್ಟೋದು. ಅಲ್ಲಿವರೆಗೂ ಕೂಡ ಮತ್ತೆ ಸಂಜೆ ಬಿಚ್ಚಿದೆ ಮತ್ತೆ ಬಾಚ್ಕೊಂಡೆ ಆ ಥರ ಇಲ್ಲ. ಬೆಳಗ್ಗೆ ಒಂದು ಸಲ ಈಗ ನಾನು ತಲೆ ಬಾಚ್ಕೊಂಡು ಜಡೆ ಹಾಕ್ಕೊಂಡೆ ಅಂದರೆ ಅದು ನೆಕ್ಸ್ಟ್ ಡೇನೇ ಅದನ್ನು ನಾನು ತಲೆ ಬಿಚ್ಚೋದು ಮತ್ತು ಜಡೆ ಹಾಕ್ಕೊಳೋದು. ಅಕಸ್ಮಾತ್ ಏನಾದರೂ ಹೊರಗಡೆ ಹೋಗಬೇಕಪ್ಪ, ಎಲ್ಲರೂ ಹೋಗೋದಿದೆ ಅಂದರೆ ಮಾತ್ರ ಮತ್ತೆ ಇನ್ನೂ ಒಂದು ಸಲ ತಲೆ ಬಾಚ್ತೀನಿ. ಅದನ್ನು ಬಿಟ್ಟರೆ ಡೈಲಿ ಒನ್ ಟೈಮ್ ಮಾತ್ರ ತಲೆ ಬಾಚೋದು. ಪದೇ ಪದೇ ತಲೆ ಬಾಚೋದಕ್ಕೆ ಹೋಗಲ್ಲ, ಅದರಿಂದನೂ ಕೂಡ ಹೇರ್ ಫಾಲ್ ಆಗುತ್ತೆ. ಹಾಗಾಗಿ ಜಾಸ್ತಿ ತಲೆ ಬಾಚೋದಕ್ಕೆ ಹೋಗಲ್ಲ, ಡೈಲಿ ಒನ್ ಟೈಮ್ ತಲೆ ಬಾಚ್ಕೊತೀನಿ. ಅಂದರೆ ನನಗೇನು ಗೊತ್ತಿದೆಯೋ ಅದು ನಾನೇನು ಅನುಸರಿಸ್ತಾ ಇದ್ದೀನೋ ಅದನ್ನು ಮಾತ್ರ ನಾನು ಹೇಳ್ತಾ ಇದ್ದೀನಿ. ಕೆಲವೊಬ್ಬರು ಅವ್ರವ್ರದ್ದೇ ಲೈಫ್ ಸ್ಟೈಲ್ ಇರುತ್ತೆ, ಅವ್ರವ್ರದ್ದು ಒಂದು ಇದು ಇರುತ್ತೆ, ಆ ಥರ ಅವರು ಇರುತ್ತಾರೆ. ಸೊ ನನಗೆ ಯಾವ ಥರ ಇದೀನೋ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಹೊಸದಾಗಿ ಏನಾದರೂ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೋಡಿ, ಈಗ ಫೈನಲಿ ಈ ಥರ ಫೋಲ್ಡ್ ಮಾಡಿಕೊಂಡು ಜಡೆ ಬೆಂಡ್ ಹಾಕ್ಕೊಂಡ್ಬಿಟ್ರೆ ಮುಗೀತು. ಆದರೆ ತುಂಬ ಟೈಟಾಗೂ ಕೂಡ ನಾವು ಹಾಕ್ಕೋಬಾರ್ದು, ಯಾಕಂದರೆ ಹೇರ್ ಕಟ್ಟಾಗೋಂಥದ್ದು ಇರುತ್ತಲ್ವ. ಹಾಗಾಗಿ ಸ್ವಲ್ಪ ಜಡಿ ಬೆಂಡು ಅಂದರೆ ನಾವು ರಿಬ್ಬನ್ನು ತೊಗೊತೀವಲ್ವ, ಇದನ್ನ ಹಾಕೋದಕ್ಕೆ ಸ್ವಲ್ಪ ನೋಡಿಕೊಂಡು ಅದನ್ನು ತೊಗೊಂಡ್ರೆ ಬೆಟರು. ನಿಮಗೆ ಇಷ್ಟೊಂದು ಫೋಲ್ಡ್ ಮಾಡಿ ಹಾಕ್ಕೊಳೋದಕ್ಕೆ ನಮಗೆ ಸರಿ ಹೋಗಲ್ಲ ಅಂದರೂ ಕೂಡ ಹಾಫ್ ಫೋಲ್ಡ್ ಮಾಡಿಕೊಂಡು ಹೇರ್ನ ಈ ಥರ ಹಾಕ್ಕೋಬೋದು. ಅಂದರೆ ಹೇರ್ ಎಷ್ಟು ಲೆಂತ್ ಇದೆಯೋ ಅಲ್ಲಿವರೆಗೂ ಕೂಡ ಜಡೆನ ಎಳೆದುಬಿಟ್ಟು ಹಾಕ್ಕೊಳೋದು ತುಂಬ ಬೆಟರು. ಆವಾಗ ಹೇರ್ ಗ್ರೋತ್ ಚೆನ್ನಾಗಾಗುತ್ತೆ. ಇವಾಗ ನಾನು ನೋಡ್ತಾ ಇದ್ದೀನಿ ಏನಂದರೆ ಹೇರ್ ಫಾಲ್ ಎಷ್ಟಾಗಿದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀನಿ. ಅವಾಗಿನಕ್ಕೂ ಇವಾಗಿನಕ್ಕೂ ಹೋಲ್ಸ್ಕೊಂಡ್ರೆ ಎಷ್ಟೋ ಡಿಫ್ರೆನ್ಸ್ ಇದೆ, ಬೆಟರ್ ಅಂತ ಅನ್ನಿಸ್ತಾ ಇದೆ. ಫೈನಲಿ ನನ್ನ ಹೇರ್ ಸ್ಟೈಲ್ ಇದು ಹೇಗಿದೆ ಅಂತ ಹೇಳಿ ಕಾಮೆಂಟ್ ಮಾಡಿ. ಬಟ್ ತುಂಬ ದೊಡ್ಡ ಹೇರ್ ಸ್ಟೈಲ್ ಅಲ್ಲ, normal hair style, normal daily ರುಟೀನಲ್ಲಿ ಏನಿರುತ್ತೋ ಅದನ್ನು ನಾನಿಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಇದು ನನ್ನ ಹೇರ್ ಸ್ಟೈಲ್ ಆಯಿತಾ. ಸೊ ನಾಳಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Thank you for watching.